ಕಳೆದ ಇಪ್ಪತ್ತೈದು ವರ್ಷಗಳಿಂದ ಗ್ರೀನ್ ಪಾತ್ ಸಂಸ್ಥೆ ಸಾವಯವ ಕೃಷಿ ಚಳುವಳಿಯಲ್ಲಿ ಮುಂಚೂಣಿಯಲ್ಲಿದೆ. ನಾವು ಮಲ್ಲೇಶ್ವರಂ ಮಂತ್ರಿ ಮಾಲ್ ಮುಂಭಾಗ ಇಡೀ ದೇಶದಲ್ಲೇ ದೊಡ್ಡ ಮಟ್ಟದ ಒಂದು ಸಾವಯವ ಒಂದು ಸ್ಥಳವನ್ನು ಮಾಡಿದ್ದೇವೆ. ಅಲ್ಲಿ ಆರ್ಗ್ಯಾನಿಕ್ ರೆಸ್ಟೋರೆಂಟ್ ಜೊತೆಗೆ ಆರ್ಗ್ಯಾನಿಕ್ ಪ್ರಾಡಕ್ಟ್ಸು ಮತ್ತು ಮೀಟಿಂಗ್ಗಳು ಮಾಡೋಕ್ಕೆ ಪಾರ್ಟಿ ಹಾಲು ಮತ್ತು ಟ್ರೈನಿಂಗ್ಗಳು ಮಾಡೋಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳು ಅಲ್ಲಿದೆ. ಅದರ ಭಾಗವಾಗಿ ಮತ್ತು ಸಾವಯವ ಆಹಾರ ಪದಾರ್ಥಗಳು ಸಾಮಾನ್ಯ ಜನರಿಗೆ ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಕಳೆದ ಐವತ್ತು ವಾರಗಳಿಂದ ಸಾವಯವ ಸಂತೆಯನ್ನು ಮಾಡ್ತಾ ಇದ್ದೇವೆ. ಈ ಸಂತೆಯಲ್ಲಿ ನಾವು ವಿವಿಧ ರೀತಿಯ ಆಹಾರ ಪದಾರ್ಥಗಳ ಜೊತೆಗೆ ಸುಸ್ಥಿರ ಜೀವನ ಕ್ರಮಕ್ಕೆ ಬೇಕಾದಂಥ ಪದಾರ್ಥಗಳನ್ನು ಸಹ ನಾವು ಮಾರಾಟ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಪದಾರ್ಥಗಳನ್ನ ಯಾರು ಮಾರಾಟ ಮಾಡ್ತಾರೆ ಅವ್ರಿಗೆ ಯಾವುದೇ ರೀತಿಯ ಶುಲ್ಕವನ್ನು ಸಹ ವಿಧಿಸ್ತಿಲ್ಲ. ನಮ್ಮ ಮುಖ್ಯ ಉದ್ದೇಶ ಅಂದರೆ ಸಾಮಾನ್ಯ ಜನರಿಗೆ ಈ ಅರಿವು ಮೂಡಬೇಕು, ಒಳ್ಳೆಯ ಆಹಾರ, ಒಂದು ಸುಸ್ಥಿರ ಜೀವನ ಪದ್ಧತಿ, ಇದೆಲ್ಲ ಇದರ ಬಗ್ಗೆ ಮಾಹಿತಿ ಸಿಗಬೇಕು ಅನ್ನೋ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೇವೆ. ಇದು ಐವತ್ತನೇ ಸಂತೆ ನಿರಂತರ ನಡೀತಾ ಇರೋದು ಒಂದು ದೊಡ್ಡ ಒಂದು ಸಂತಸ ಸುದ್ದಿ. ಅದ್ರ ಅದರ ಅದರ ಪ್ರಯತ್ನ ನಾವು ಐವತ್ತನೇ ಸಂತೆಯನ್ನು ಮೆಗಾ ಈವೆಂಟ್ ಆಗಿ ಬೆಳಗ್ಗೆ ಸಂಜೆ ತನಕ ಮಾಡ್ತಾ ಇದ್ದೇವೆ. ಆ ಸಂತೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಗಣ್ಯರು ಬರ್ತಿದ್ದಾರೆ. ಮಾಜಿ ಕೃಷಿ ಮಂತ್ರಿಗಳಾಗಿದ್ದ ಮತ್ತು ಹಾಲಿ ರೆವಿನ್ಯೂ ಮಿನಿಸ್ಟರ್ ಆಗಿರುವಂಥ ಕೃಷ್ಣ ಬೈರೇಗೌಡರು, ಸಾವಯವ ಕೃಷಿ ಮಾಡ್ತಾ ಇರುವಂಥ ಜಯಮಾಲಾರವರು, ಮತ್ತು ಸಾವಯವ ಕೃಷಿ ಚಳುವಳಿಯಲ್ಲಿ ದೊಡ್ಡ ಪಾತ್ರ ವಹಿಸ್ತಾ ವಹಿಸ್ತಾ ಇರುವಂತಹ ಚುಕ್ಕಿ ನಂಜುಂಡಸ್ವಾಮಿಯವರು ಸಹ ಬರ್ತಾ ಇದ್ದಾರೆ. ವಿವಿಧ ವಿವಿಧ ರೀತಿಯ ಪದಾರ್ಥಗಳು ಮತ್ತು eco friendly products, sustainable living models ಅಂಥ ಒಂದು ಸ್ಟಾಲ್ಗಳು, ಎಕ್ಸಿಬಿಷನ್ ಸ್ಟಾಲ್ಗಳು ಸಹ ಅವತ್ತಿರ್ತವೆ. ಸೊ ಇದು ಎಲ್ಲರಿಗೂ ನಾವು ಆಹ್ವಾನಿಸ್ತೇವೆ. ಎಂಟ್ರಿ ಫ್ರೀ ಇರುತ್ತೆ, ಯಾವುದೇ ರೀತಿಯ ಒಂದು ಫೀಸು ಕೊಡುವಂಗಿರೋದಿಲ್ಲ. ಇದನ್ನೆಲ್ಲ ಬಂದು ಈ ಮಾಹಿತಿ ತಿಳ್ಕೊಂಡು ಬದಲಾವಣೆಗೆ ಎಲ್ಲರೂ ಸಹಕರಿಸ್ಬೇಕಂತ ಕೇಳ್ಕೊಳ್ತೇನೆ.
ನಮಸ್ಕಾರ, ನಾನು ಶ್ರೀಮತಿ ಪ್ರವೀಣಾ ಕುಲಕರ್ಣಿ ಅಂತ, ನಿರೂಪಕಿ ಹಾಗೂ ಲೇಖಕಿ. ಸದ್ಯಕ್ಕೆ ಸಾವಯವ ಚಳುವಳಿಯ ಒಂದು ಕೈ ಜೋಡಿಸಿದ್ದೇನೆ. The Green Path restaurant, organic restaurant, the Green Path organic restaurant Malleshwaram Mantri mall ಎದುರುಗಡೆ ಇರುವಂತಹ ರೆಸ್ಟೋರೆಂಟಲ್ಲಿ ಪ್ರತಿ ಭಾನುವಾರ ಸಾವಯವ ಸಂತೆ ಅನ್ನುವಂಥ ಒಂದು ಸಂಭ್ರಮದಿಂದ ಪ್ರತಿ ವಾರ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಏನಪ್ಪ ಈ ಸಂತೆಯಲ್ಲಿ ಇರುತ್ತೆ ಅಂದರೆ, ಈ ಸಂತೆಯಲ್ಲಿ ಪ್ರತಿ ಭಾನುವಾರ ಉತ್ಕೃಷ್ಟವಾದಂಥ ಉಪಹಾರ, ಅನ್ಲಿಮಿಟೆಡ್ ಉಪಹಾರ ಕೇವಲ ಎರಡುನೂರು ರೂಪಾಯಿಗೆ ಮಾತ್ರ ಸಿಗತ್ತೆ. ತುಂಬ ಒಂದು ಸಾವಯವ ರೀತಿಯಲ್ಲಿ ಮನಸ್ಸಿಗೆ ಉಲ್ಲಾಸ ಕೊಡುವಂತಹ ಉಪಹಾರ ಆಗುತ್ತೆ. ಸಾಕಷ್ಟು ಜನರು ಪ್ರತಿ ಭಾನುವಾರ ಬೇರೆ ಬೇರೆ ಕ್ಷೇತ್ರಗಳಿಂದ ಬಂದು ಅದರ ಆನಂದವನ್ನು ಅನುಭವಿಸಿದ್ದಾರೆ. ಇದರ ಜೊತೆಗೆ ಏನಪ್ಪ, ಸಾವಯವ ಮನಸ್ಸುಗಳನ್ನು ಒಂದು ಮಾಡುವಂತಹ ಒಂದು ನಿಟ್ಟಿನಲ್ಲಿ ಮನೆ ಮನೆಗೂ ಸಾವಯವ, ಮನಕ್ಕೂ ಸಾವಯವ ಅನ್ನುವ ರೀತಿಯಲ್ಲಿ ಸಾವಯವ ಮಳಿಗೆಗಳಿರುತ್ತೆ. ರಾಜ್ಯಾದ್ಯಂತ ಬೇರೆ ಬೇರೆ ಉತ್ತರ ಕರ್ನಾಟಕ ಇರ್ಬೋದು, ಮಲೆನಾಡು ಇರ್ಬೋದು, ಅಥವಾ ಹಳ್ಳಿ ಹಳ್ಳಿಗಳಿಂದ ಇರ್ಬೋದು, ತಮ್ಮ ತಾವೇ ಉತ್ಪನ್ನಿಸಿದಂತಹ ಉತ್ಪನ್ನಗಳನ್ನು ತಗೊಂಡು ಬರ್ತಾರೆ. ಸಾವಯವ ಈಕೋ ಫ್ರೆಂಡ್ಲಿ ಎಲ್ಲ ಥರದ ಮಳಿಗೆಗಳನ್ನು ಅವರು ಹಾಕ್ತಾರೆ. ಜೊತೆಗೆ ಒಳ್ಳೆಯ ಮನಸ್ಸಿಗಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಮ್ಮ ವೇದಿಕೆಯಲ್ಲಿ ಹಾಗೆ ಉಚಿತವಾಗಿ ಒಂದು ವೇದಿಕೆ ಕಲ್ಪಿಸ್ತಾ ಇದೆ. ಪ್ರತಿ ಭಾನುವಾರ ಸಂಗೀತ, ಕಲೆ, ನೃತ್ಯ ಎಲ್ಲ ರೀತಿಯ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಕಮ್ಯುನಿಟಿ ಕುಕಿಂಗ್ ಅಂತ ರೆಸ್ಟೋರೆಂಟ್ ನಮ್ಮದು, ಅಡುಗೆ ನಿಮ್ಮದು ಅನ್ನೋ ಒಂದು ರೀತಿಯಲ್ಲಿ ಬಂದು ಜನಗಳು ಪ್ರತಿ ಭಾನುವಾರ ಒಬ್ಬರು ಬಂದು ಅಡುಗೆ ಮಾಡ್ತಾರೆ. ಇಷ್ಟೆಲ್ಲವಕ್ಕೂ ಸಾಥ್ ಕೊಡಲಿಕ್ಕೆ ನಮಗೆ ಪ್ರತಿ ಭಾನುವಾರ ಒಬ್ಬ ವಿಶೇಷ ಗಣ್ಯ ವ್ಯಕ್ತಿ ನಮ್ಮ ಜೊತೆ ಇದು ಇದನ್ನೆಲ್ಲ ಆನಂದವನ್ನು ಅನುಭವಿಸ್ತಾ ಇದ್ದಾರೆ.
ಈ ಈ ರೀತಿ ಮಾಡುವಂಥ ಭಾನುವಾರ ಸಂತೆ ತುಂಬ ವಿಶೇಷ. ಯಾಕೆಂದರೆ ಬೆಂಗಳೂರಿನಲ್ಲಿ ಮಾಲ್ಗಳಲ್ಲಿ ಬೇರೆ ಬೇರೆ ರೀತಿಯ ಮಳಿಗೆ, ಬೇರೆ ಬೇರೆ ರೀತಿಯ ಫೇರ್ಗಳು ಆಗತ್ತೆ, ಉತ್ಸವಗಳು ನಡೆಯುತ್ತೆ. ಆದರೆ ಇದು ಒಂದು ಸಂತೆ ಕಾನ್ಸೆಪ್ಟು ಅಂದರೆ ದಿಲ್ಲಿಯಿಂದ ಹಳ್ಳಿಗೆ ಹೋಗುವಂಥ ಒಂದು ದೇಸಿ ಒಂದು ಸಂಸ್ಕೃತಿಯನ್ನು ಬಿಂಬಿಸುವಂಥ ಹಾಗೂ ಸಮಾಜಕ್ಕೆ ಸಾವಯವ ಒಂದು ರೀತಿಯಲ್ಲಿ ಮುಟ್ಟಬೇಕು ಅನ್ನುವಂಥ ಇದು ಪರಿಕಲ್ಪನೆ ನಮ್ಮ ಈ ಗ್ರೀನ್ ಪಾತ್ನ ಮುಖ್ಯಸ್ಥರಾದಂಥ ಎಚ್ ಆರ್ ಜಯರಾಮ್ ಅವ್ರದ್ದಾಗಿದೆ. ಅವ್ರಿಗೂ ಇತ್ತೀಚೆಗೆ ಇದು ಒಂದು ಇಪ್ಪತ್ತೈದು ವರ್ಷಗಳಿಂದ ಈ ಒಂದು ಸಾವಯವ ರೀತಿಯಲ್ಲಿ ಕೆಲಸ ಮಾಡುವುದ ಒಂದು ಕೊಡುಗೆಗಾಗಿ ಅವರಿಗೆ ಇತ್ತೀಚೆಗೆ ಕರ್ನಾಟಕ ಸರ್ಕಾರದಿಂದ ಸುವರ್ಣ ಮಹೋತ್ಸವ ಒಂದು ಅವರಿಗೆ ಪ್ರಶಸ್ತಿ ಕೂಡ ಅವರಿಗೆ ಲಭಿದೆ. ಇದು ಕೂಡ ನಮಗೆ ಹೆಮ್ಮೆ ವಿಷಯ. ಹೀಗಾಗಿ ಈ ನವೆಂಬರ್ ತಿಂಗಳು ಐವತ್ತನೇ ವಾರಕ್ಕೆ ನಾವು ಕಾಲಿಡ್ತಾ ಇವಿ ಕಾಲಿಡ್ತಾ ಇದ್ದೀವಿ. ಈ ಬರುವ ಭಾನುವಾರ ಅಂದರೆ ಇಪ್ಪತ್ನಾಲ್ಕನೇ ತಾರೀಕು ನವೆಂಬರ್ ಐವತ್ತನೇ ಭಾನುವಾರದ ಸಂತೆ ಸಂಭ್ರಮ ನಮ್ಮಲ್ಲಿದೆ. ಅನೇಕ ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಹೀಗಾಗಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬೆಳಿಗ್ಗೆ ಎಂಟರಿಂದ ಒಂಬತ್ತರಿಂದ ರಾತ್ರಿ ಒಂಬತ್ತುವರೆಗೂ ಉಪಹಾರ, ಆಹಾರ ಮಳಿಗೆಗಳು, ಎಲ್ಲ ರೀತಿಯ ಮಳಿಗೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಗಣ್ಯ ವ್ಯಕ್ತಿಗಳ ಆಗಮನ ಜೊತೆಗೆ ಒಂದು ಪುಸ್ತಕ ಬಿಡುಗಡೆ. ಹೀಗಾಗಿ ಒಟ್ಟಾರೆ ಹೇಳಬೇಕಂದ್ರೆ ಇದೊಂದು ಸಾವಯವ ಮನಸ್ಸುಗಳ ಸಮಾಗಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗಾಗಿ ಎಲ್ಲರೂ ದಯಮಾಡಿ ಈ ಒಂದು ನಮ್ಮ ಐವತ್ತನೇ ಭಾನುವಾರದ ಸಂತೆಗೆ, ಸಾವಯವ ಸಂ ಸಂತೆಯ ಸಂಭ್ರಮಕ್ಕೆ ನೀವೆಲ್ಲ ಆಗಮಿಸಬೇಕು ಅಂತ ಕಳಕಳಿಯಾಗಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.